ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಪ್ಯಾಲೇಸು ಪ್ಯಾಲೇಸಲ್ಲಿ ಇವತ್ತು ಇಂಡಿಯನ್ ಜ್ಯುವೆಲರ್ಸಿ ಆ್ಯಂಡ್ ಫ್ಯಾಷನ್ ಅವ್ರದ್ದು ಯೂಟ್ಯೂಬರ್ನೆಲ್ಲ ಕರೆದಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದೀನಿ. ಈ ಥರ ರೆಡಿಯಾಗಿದ್ದೀನಿ ನಾನು. ಮ್ಯಾಚಿಂಗ್ ಬಳೆ ಹಾಕ್ಕೊಂಡಿದ್ದೀನಿ, ಮ್ಯಾಚಿಂಗ್ ಹೂವು ನೋಡಿ, ಹೂವು ನಾನು ಇದ್ರದ್ದು ವೀಡಿಯೋ ಹಾಕ್ತೀನಿ. ಈ ಥರ ಕಲರ್ ಮಾಡ್ಕೊಂಡಿದ್ದೀನಿ ನಾನು ನೋಡಿ. ಎರಡು ಸೀರೆ ಕಲರ್ ಎರಡು ಮ್ಯಾಚಿಂಗ್ ಆಗೋ ಥರ ಹೂವು ಮಾಡ್ಕೊಂಡಿದ್ದೀನಿ. ಈ ಥರ ರೆಡಿಯಾಗಿದ್ದೀನಿ ನೋಡಿ. ಈ ಥರ ರೆಡಿಯಾಗಿ ನೋಡಿ, ಬಳೆ ನೋಡಿ, ಹೂ ಹೂ ನೋಡಿ, ಹೂ ಚೆನ್ನಾಗಿದೆಯಾ ಅಂತ ಕಮೆಂಟಲ್ಲಿ ಹೇಳಿ. ಸುಮ್ಮನೆ ನಾನು ಹೇಗೆ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ ಅನ್ನೋದೊಂದು ಸಣ್ಣ ವೀಡಿಯೋ ಮಾಡಿದ್ದೀನಿ, ಹೇಗಿದೆ ಅಂತ ಹೇಳಿ. ನಾನು ನೋಡಿ ಈ ಸರ ಹಾಕ್ಕೊಂಡಿದ್ದೀನಿ, ಈ ಸರ ಹಾಕ್ಕೊಂಡಿದ್ದೀನಿ. ಎಲ್ಲ ನಂದು ಸೆಲ್ಫಿ ಸ್ಟಿಕ್ ಎಲ್ಲ ಬ್ಯಾಗಲ್ಲಿ ಪ್ಯಾಕ್ ಮಾಡಿಬಿಟ್ಟಿದ್ದೀನಿ. ಸುಮ್ಮನೆ ಹಿಂಗೆ ಕಿಟಕಿ ಹತ್ರ ಇಟ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಹೇಗೆ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ ಅಂತ. ಬಳೆ ಮ್ಯಾಚಿಂಗ್ ಇದೆ ಅಲ್ವಾ, ಹೂವು ಮ್ಯಾಚಿಂಗ್ ಇದೆ ಅಲ್ವಾ? ಸರಿ, ಹೋಗಿ ಬರ್ತೀನಿ. ಅಲ್ಲಿ ಏನಾಯಿತು ಅಂತ ಬಂದು ನಾನು ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಈ ಸಣ್ಣ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಶ್ರೀರಾಮ್.